ಗಾಂಧಿಯ ಪ್ರತಿ ಹೆಜ್ಜೆಯಲ್ಲೂ ಕಸ್ತೂರಬಾ ಇದ್ದರು: ಸಾಹಿತಿ ಬನ್ನೂರು ಕೆ. ರಾಜು ಅವರಿಂದ ಹೇಳಿಕೆ. ಅಹಿಂಸೆಯ ಅಸ್ತ್ರ ಮಾತ್ರದಿಂದಲೇ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟು ಇಡೀ ವಿಶ್ವವೇ ವಿಸ್ಮಯಗೊಳ್ಳುವಂತೆ ಮಾಡಿದ್ದ ಅಹಿಂಸಾವಾದಿ ಮಾನವೀಯ ಮೂರ್ತಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯ ಪ್ರತಿ ನೋವಿನಲ್ಲೂ, ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರ ಮಡದಿ ರಾಷ್ಟ್ರಮಾತೆ ಕಸ್ತೂರಬಾ ಇದ್ದರೆಂದು ಸಾಹಿತಿ ಬನ್ನೂರು ಕೆ. ರಾಜುರವರು ಹೇಳಿಕೆ ನೀಡಿದರು. ಕೇರ್ಗಳ್ಳಿಯ ಕಸ್ತೂರಬಾ ಗಾಂಧಿ ಬಾಲಿಕಾ ಸರ್ಕಾರಿ ವಸತಿ ವಿದ್ಯಾಲಯದಲ್ಲಿ ಮೈಸೂರು ನಗರದ ಹಿರಣ್ಮಯಿ ಪ್ರತಿಷ್ಠಾನ ಮತ್ತು ಕಾವೇರಿ ಬಳಗ ಸಂಯುಕ್ತವಾಗಿ ಹಮ್ಮಿಕೊಂಡಿದ್ದ ಕಸ್ತೂರಬಾ ಗಾಂಧಿ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನು ಕಸ್ತೂರಬಾ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಾತ್ಮ ಗಾಂಧಿ ಎಂಬ ಉಜ್ವಲವಾದ ಅಹಿಂಸಾ ಜ್ಯೋತಿ ಭಾರತವನ್ನು ಪ್ರಖರವಾಗಿ ಬೆಳಗಲು ಚೈತನ್ಯ ಶಕ್ತಿಯಾಗಿ ಮಡದಿ ಕಸ್ತೂರಬಾ ಅವರು ಗಾಂಧಿಯೊಡನೆ ಇಲ್ಲದೆ ಹೋಗಿದ್ದರೆ ಗಾಂಧಿ ಎಂಬ ಶಾಂತಿದೂತ ಮಹಾತ್ಮ ಆಗಲು ಸಾಧ್ಯವಿರಲಿಲ್ಲವೆಂದರು. ಪ್ರಧಾನ ಭಾಷಣಕಾರರಾಗಿ ಆಗಮಿಸಿದ ಖ್ಯಾತ ಸಂಖ್ಯಾಶಾಸ್ತ್ರಜ್ಞ ಎಸ್.ಜಿ. ಸೀತಾರಾಮ್ ಅವರು ಕಸ್ತೂರಬಾ ಗಾಂಧಿ ಬದುಕು, ಸಾಧನೆ, ಸಿದ್ಧಿಯನ್ನು ಕುರಿತಂತೆ ಬಹಳ ಸರಳವಾಗಿ, ಸವಿವರವಾಗಿ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಅರ್ಥವಾಗುವಂತೆ ತಿಳಿಸಿಕೊಟ್ಟರು. ಕಾವೇರಿ ಬಳಗದ ಅಧ್ಯಕ್ಷೆ ಹಾಗೂ ವಿಶ್ರಾಂತ ಶಿಕ್ಷಕಿ ಗಾಯಕಿ ಎನ್.ಕೆ. ಕಾವೇರಮ್ಮ ಅವರು ಕಸ್ತೂರಬಾ ಗಾಂಧಿ ಮತ್ತು ಮಹಾತ್ಮ ಗಾಂಧಿ ಅವರುಗಳ ಬಗ್ಗೆ ಸುಶ್ರಾವ್ಯವಾಗಿ ಗೀತಗಾಯನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇದೇ ವೇಳೆ ಕಸ್ತೂರಬಾ ಗಾಂಧಿಯ ಪುಣ್ಯಸ್ಮರಣೆಯ ಅಂಗವಾಗಿ ವಿದ್ಯಾರ್ಥಿನಿಯರಿಗಾಗಿ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ ವಿಜೇತರಾದ ವಿದ್ಯಾರ್ಥಿಗಳಾದ ಮಾನಸ, ಯಶಸ್ವಿನಿ, ನವ್ಯಶ್ರೀ, ಪ್ರಿಯಾ, ವಸುಂಧರಾ, ಸಂಧ್ಯಾ, ಪೂರ್ವಿಕಾ, ಸ್ಪಂದನ, ಕವಿತಾ, ರಮ್ಯಾ, ಸೋನಿಯಾ, ದಿವ್ಯಾ, ಸೌಜನ್ಯ ಅವರುಗಳಿಗೆ ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ. ಸಂಗಪ್ಪ ಬಹುಮಾನ ವಿತರಿಸಿದರು ಹಾಗೂ 8ನೆಯ ತರಗತಿ ಮಾನಸ ಅವರಿಗೆ ಶಾಲೆಯ ಅತ್ಯುತ್ತಮ ವಿದ್ಯಾರ್ಥಿನಿ ಎಂಬ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಲೇಖಕಿ ಹಾಗೂ ಕಲಾವಿದೆ ಡಾಕ್ಟರ್ ಜಮುನಾ ರಾಣಿ ಮಿರ್ಲೆ ಅವರು ಅಧ್ಯಕ್ಷತೆ ವಹಿಸಿದ್ದರು. ಶಾಲೆಯ ಮುಖ್ಯ ಶಿಕ್ಷಕಿ ಅಂಬಿಕಾ, ಶಿಕ್ಷಕಿಯರಾದ KB Geetha, M Suchitra, V Padma, M Roopa, ನಿಲಯ ಪಾಲಕಿ ಎಚ್.ಕೆ. ಸೌಮ್ಯ, ಲೆಕ್ಕ ಸಹಾಯಕಿ ಅಪರ್ಣಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಕಲ್ಪನಾ, ಪತ್ರಕರ್ತ ಹೊಮ್ಮ ಮಂಜುನಾಥ್, ಕಿಶೋರ್ ಇನ್ನಿತರರು ಉಪಸ್ಥಿತರಿದ್ದರು.
ಈ ಸಂಸ್ಥೆಯಲ್ಲಿ ಎಲ್ಲ ಒಂದು ಸೆಕ್ಯೂರಿಟಿ ಮೊದಲುಗೊಂಡು ಮೇಡಮ್ನ ಗುರುತು ಮಾಡಿಕೊಟ್ರು. ಸೆಕ್ಯೂರಿಟಿ ಇನ್ಚಾರ್ಜು ಸಹ ಒಬ್ಬರು ಮಹಿಳೆಯೇ ಇದ್ದಾರೆ. ಇದು ನಿಜವೂ ಪ್ರಶಂಸನೀಯ. ಸ್ತ್ರೀ ಶಕ್ತಿ ಅನ್ನೋದು ಈಗಾಗಲೇ ಇವರೆಲ್ಲ ಹೇಳಿದ್ದಾರೆ. ಪ್ರತಿಯೊಬ್ಬ ಯಶಸ್ವಿಯ ಪುರುಷನ ಹಿಂದೆ ಅದರಲ್ಲಿ 50% credit should go to their spouse ಅಂತ. ಅವರ ಹೆಂಡತಿಯರು ಮನೆಯಲ್ಲಿ ಜವಾಬ್ದಾರಿಯನ್ನು ಹೊತ್ಕೊಂಡ್ಮೇಲೆ ಇವರು ಸಾರ್ವತ್ರಿಕ ಸಾಮಾಜಿಕವಾಗಿ ಕೆಲಸ ಮಾಡಿರ್ಬೋದು. ಇದು ನಿಜವಾಗ್ಲೂ ಸತ್ಯ. ಪುರುಷ ಆಗಲಿ ಸ್ತ್ರೀ ಆಗಲಿ ಸಾಮಾಜಿಕವಾಗಿ ಕೆಲಸ ಮಾಡುವಾಗ ಮನೆ ಕಡೆ ಭಾಗದಲ್ಲಿ ಒಬ್ಬರು ಅದರ ಜವಾಬ್ದಾರಿಯನ್ನು ಹೊರ್ತಾರಲ್ಲ, ಅವರು ಯಾವಾಗಲೂ ನಿಗೂಢವಾಗಿ ಒಳಗಡೆನೇ ಉಳ್ಕೊಂಡ್ಬಿಡ್ತಾರೆ, ತೆರೆ ಮರೆಯಲ್ಲೇ ಇರ್ತಾರೆ.
ಕಸ್ತೂರಿಬಾ ಮಹಾಚೇತನ.
ಗಾಂಧಿಯ ಪತ್ನಿಯಾಗಿ ನೋಡಿ, ನಾವು ಸಡನ್ನಾಗಿ ಗಾಂಧಿ ಅಂದ್ಬಿಡ್ತೀವಿ ಎಲ್ಲ ಪ್ರತಿಯೊಂದಕ್ಕೂ. ಆದರೆ ಗಾಂಧಿ ಹಿಂದಿನ ಶಕ್ತಿಯಾಗಿದ್ದವರು ಕಸ್ತೂರಿಬಾ. ಅವ್ರನ್ನ ನೋಡಿ, ಇದೇ ರೀತಿ ನಮ್ಮ ಇತಿಹಾಸ ಅಂತ ಏನಿದೆ, ಚರಿತ್ರೆ ಅಂತ ಏನಿದೆ, ಚರಿತ್ರೆನೆಲ್ಲ ಆಗಿರ್ತಕ್ಕಂಥದ್ದು ಹೀಗೇನೆ. ಚರಿತ್ರೆಯಲ್ಲಿ ಭಾಳಷ್ಟು ತ್ಯಾಗಮಯಿ ಕಸ್ತೂರ್ಬಾ ಅಂತವ್ರಿಗೆ ಅನ್ಯಾಯ ಆಗಿದೆ. ಅನ್ಯಾಯ ಅಂದ್ರೇನು? ಗುರ್ಸಲ್ಲ ಅವ್ರನ್ನ, ಅವರ ತ್ಯಾಗಕ್ಕೆ ಬೆಲೆನೇ ಇರಲ್ಲ. ಹಾಗೆ ಅಂಥ ತ್ಯಾಗಮಯಿ ತಾಯಿಯವರು, ಮಹಾತಾಯಿ, ಅವ್ರನ್ನ ಈಗ ನಾವು ಗಾಂಧಿಯನ್ನು ಯಾವ ರೀತಿ ರಾಷ್ಟ್ರಪಿತ ಅಂತೀವಿ, ಅವ್ರನ್ನ ರಾಷ್ಟ್ರ ಮಾತೆ ಅನ್ನೋದು, ರಾಷ್ಟ್ರದ ಮಹಾಮಾತೆಯವರು. ಅಂಥ ಮಹಾಮಾತೆ ಇದ್ದಿದ್ದರಿಂದನೇ ನಮ್ಮ ಮಹಾತ್ಮ ಈ ಜಗತ್ತಿಗೆ, ಈ ದೇಶಕ್ಕೆ ದೊರಕಕ್ಕೆ ಸಾಧ್ಯ ಆಯಿತು. ನಮ್ಮ ದೇಶದಲ್ಲಿ ಅಂತಹ ಮಹನೀಯರು, ಮಹಾತ್ಮರು, ಮಹಿಳೆಯರು ಭಾಳಷ್ಟು ಮಂದಿ ಹಾಗೆ ಹೋಗಿದ್ದಾರೆ. ಅವರೆಲ್ಲರೂ ಕೂಡ ನಾವು ನೆನೆಸ್ಕೋಬೇಕು ಕೆಲವು ಸಂದರ್ಭಗಳಲ್ಲಿ. ನೋಡಿ, ಇವತ್ತು ಅವರು ಕಾಲವಾದ ದಿನ, ಕಸ್ತೂರಿಬಾ ಅವರು ಕಾಲವಾದ ದಿನ, ಬಹಳ ನೋವಿನ ದಿವಸ ಇವತ್ತು. ಆದ್ರೂ ಅವ್ರು ನಾವು ಯಾಕೆ ನೆನೆಸ್ಕೋತಾ ಇದ್ದೀವಿ? ಅವರ ಸಾಧನೆಯ ಮೂಲಕ ಅವರೆಲ್ಲೋ ನಮ್ಮ ಜೊತೆ ಇವತ್ತು ಕೂಡ ಇದ್ದಾರೆ. ಅವ್ರು ಇರೋದ್ರಿಂದಲೇ ನಾವು ಅವ್ರನ್ನ ನೆನೆಸ್ಕೋತಾ ಇದ್ದೀವಿ. ಹಾಗಾಗಿ ನೀವುಗಳಾದರೂ ಅಷ್ಟೇ ಮಕ್ಕಳ, ನೀವು ಸತ್ತು ಬದುಕಬೇಕು ಅಂತ ಹೇಳ್ತಾರೆ. ಸತ್ತು ಬದುಕುವುದಂದ್ರೇನು? ನೀವೇನಾದರೂ ಸಾಧನೆ ಮಾಡಿದರೆ ನಾವುಗಳು ಕಾಲಾದ ನಂತರ ಕೂಡ ಆ ಸಾಧನೆ ಜೀವಂತವಾಗಿರುತ್ತೆ. ನಾವು ಮಾಡೋ ಕೆಲಸ ಜೀವಂತವಾದ ಕೆಲಸಗಳು ಮಾಡಬೇಕು, ಅದು ಜೀವಂತವಾಗಿರ್ತದೆ. ಆಗ ವ್ಯಕ್ತಿ ಸತ್ತೋದ್ರೂ ಕೂಡ ಆತ ಜೀವಂತವಾಗಿರ್ತಾರೆ. ಅಂಥ ಜೀವಂತ ವ್ಯಕ್ತಿಗಳು ಗಾಂಧಿ, ಅಂಬೇಡ್ಕರ್, ಕಸ್ತೂರಿಬಾ, ರಮಾಬಾಯಿ, ಹೀಗೆ ಇವರೆಲ್ಲರೂ ಕೂಡ ಈ ದೇಶಕ್ಕೋಸ್ಕರ, ಈ ನಾಡಿಗೋಸ್ಕರ ಸರ್ವಸ್ವವನ್ನೂ ತ್ಯಾಗ ಮಾಡಿ. ಹಾಗೂ ವಿಶ್ರಾಂತ ಶಿಕ್ಷಕ ಸನ್ಮಾನ್ಯ ಶ್ರೀ ಎ ಸಂಗಪ್ಪನವರೇ, ಎಸ್.ಜೆ. ಸೀತಾರಾಮ್ ಸರ್ ಅವರೇ, ಹಾಗೂ ಕಲಾವಿದೆ ಡಾಕ್ಟರ್ ಜಮುನಾರಾಣಿ ಮಿರ್ಲೆ ಅವರೇ, ಪತ್ರಕರ್ತ ಸನ್ಮಿತ್ರ ಹೊಮ್ಮ ಮಂಜುನಾಥ್ ಅವರೇ, ಕಿಶೋರ್ ಸರ್ ಅವರೇ ಮತ್ತು ನಿಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಲ್ಲ, ಶಿಕ್ಷಕಿಯರೇ, ಗುರುವರಿಯರೇ ಮತ್ತು ಎಲ್ಲ ಪ್ರೀತಿಯ ಮಕ್ಕಳೇ.